ದೇಹ ಬೆಳೆದರೆ ಸಾಕೆ, ಬುದ್ಧಿನೂ ಬೆಳಿಬೇಕಲ್ವಾ? ದೇಹ ಬೆಳೆಸಿಕೊಂಡ್ರೆ ಸಾಲೋದಿಲ್ಲ, ಬುದ್ಧಿನೂ ಬೆಳೆಸ್ಕೊಳ್ಬೇಕು. ಮಾಡಿದ್ದು ತಪ್ಪು ಅನ್ನಿಸ್ದಾಗ ದೊಡ್ಡವರು ಅನ್ನಿಸ್ಕೊಂಡವರು ಹೀಗೆ ಹೇಳೋದನ್ನ ನೋಡಿರ್ತೀವಿ. ದೇಹ ಮತ್ತು ಬುದ್ಧಿ ಈ ಎರಡನ್ನೂ ತಾಳೆ ಹಾಕಿ ಈ ಮಾತನ್ನ ಬೆಳೆದು ನಿಂತ ಮಕ್ಕಳಿಗೆ ಹೆತ್ತವರು ಹೇಳೋದು ಸಹಜ. ಅವರು ಕೂಡ ಅವರ ಪೋಷಕರಿಂದ ಈ ಮಾತನ್ನು ಕೇಳಿಯೇ ಬೆಳೆದಿರ್ತಾರೆ. ಬಹುತೇಕ ಸಂದರ್ಭದಲ್ಲಿ ಇದನ್ನ ಬೈಗುಳ ಅಂತ ಸ್ವೀಕರಿಸಿ ಮುಖ ಸಿಂಡರಿಸಿ ಸುಮ್ಮನಾಗಿ ಬಿಟ್ಟಿರ್ತೀವಿ. ಆದ್ರೆ ಒಂದೇ ಒಂದು ಸಲ ಆ ಮಾತಿನ ಒಳಹೊಕ್ಕು ದೀರ್ಘವಾಗಿ ಯೋಚಿಸಿ ನೋಡಿ, ಖಂಡಿತ ನಿಮಗೆ ಅಲ್ಲಿ ನಿಜದ ಅನಾವರಣವಾಗತ್ತೆ. ಹುಟ್ಟುತ್ತಲೇ ಯಾರು ಬುದ್ಧಿವಂತರು, ಜ್ಞಾನಿಗಳು, ಪ್ರಜ್ಞೆ ಉಳ್ಳವರು ಆಗಿರೋದಿಲ್ಲ. ಬುದ್ಧಿ ಬಲಿಯುತ್ತಾ ವ್ಯಕ್ತಿ ಪ್ರಬುದ್ಧನಾಗ್ತಾನೆ. ಕೆಲವರು ತೀರಾ ಸಣ್ಣ ವಯಸ್ಸಿಗೆ ಪ್ರಬುದ್ಧ ಮನಸ್ಥಿತಿ ಹೊಂದಿರ್ತಾರೆ. ಹಲವರು ಬೆಳೆದು ನಿಂತಿರ್ತಾರಷ್ಟೇ. ಪ್ರಬುದ್ಧತೆ ಅನ್ನೋದರ ಗಂಧ ಗಾಳಿಯೂ ಅವರಿಗೆ ಗೊತ್ತಿರೋದಿಲ್ಲ. ಹಿರಿಯರು ಹೇಳುವ ಬುದ್ಧಿವಂತಿಕೆ ಇರಬೇಕು, ದೇಹ ಬೆಳೆದ್ರಷ್ಟೇ ಸಾಲದು ಅನ್ನುವ ಮಾತಿಗೆ ಅನ್ವರ್ಥದಂತೆ ಬದುಕ್ತಿರ್ತಾರೆ. ತೀರಾ ಎಳಸು ಯೋಚನೆಗಳಿಂದ ಎಡವಟ್ಟಿನ ಮೇಲೊಂದು ಎಡವಟ್ಟು ಮಾಡ್ಕೊಳ್ತಿರ್ತಾರೆ. ಮೆಚುರಿಟಿನೇ ಇಲ್ಲದವರು ಅಂತ ದೂಷಣೆಗೆ ಒಳಗಾಗ್ತಾರೆ. ಪ್ರೌಢಾವಸ್ಥೆಗೆ ಬಂದು ನಿಲ್ಲೋದೇ ಮೆಚುರಿಟಿ ಅಂದ್ಕೊಂಡ್ರೆ ಅದು ತಪ್ಪು. ದೈಹಿಕವಾಗಿ ಬೆಳೆಯುತ್ತಲೇ ಮಾನಸಿಕವಾಗೂ ಮೆಚುರಿಟಿ ಸಾಧಿಸಬೇಕು. ಉಂಡು ಆಡಿ ಹೊದ್ದು ಮಲಗೋ ವಯಸ್ಸಿನ ಮಕ್ಕಳು ಒಮ್ಮೊಮ್ಮೆ ದೊಡ್ಡವರಿಗಿಂತ ಗಂಭೀರವಾಗಿ ಚಿಂತಿಸಿರೋದನ್ನ ಕಂಡಿರ್ತೀವಿ. ಹಾಗೆ ಜವಾಬ್ದಾರಿಗಳನ್ನ ಹೆಗಲಿಗೇರಿಸಿಕೊಂಡು ಬದುಕು ಕಟ್ಟಿಕೊಳ್ಳುವ ಹೊತ್ತಲ್ಲಿ ಹುಡುಗಾಟಿಕೆ ತೋಡುವ ದೊಡ್ಡವರನ್ನ ಕೂಡ ನಮ್ಮ ಕಣ್ಣೆದುರಿಗೆ ಕಂಡಿರ್ತೀವಿ. ಪ್ರಬುದ್ಧರಾಗಲು ಇಷ್ಟೇ ವಯಸ್ಸಿನವರಾಗಿರ್ಬೇಕು ಎನ್ನುವ ಯಾವ ನಿಯಮವೂ ಇಲ್ಲ. ತಲೆ ತುಂಬ ಬಿಳಿ ಕೂದಲು ಬಂದು ಚರ್ಮ ಸುಕ್ಕುಗಟ್ಟಿದರಷ್ಟೇ ಮೆಚುರಿಟಿ ಹೊಂದಲು ಸಾಧ್ಯ ಅನ್ನೋದು ತಪ್ಪು ಕಲ್ಪನೆ. ವಯಸ್ಸಿಗೂ ಮೆಚುರಿಟಿಗೂ ಯಾವ ಕೋನದ ಸಂಬಂಧವೂ ಇಲ್ಲ. ಅಸಲಿಗೆ ಯಾವುದು ಮೆಚುರಿಟಿ, ಪ್ರಬುದ್ಧತೆ ಅಂದರೇನು ಅನ್ನೋದೇ ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ. ಆಯಾ ಸಂದರ್ಭಕ್ಕೆ ಹೇಗೆ ನಡೆದುಕೊಳ್ಬೇಕು, ಬದುಕಿನ ಯಾವ ಯಾವ ಹಂತದಲ್ಲಿ ಯಾವೆಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸಬೇಕು ಅಂತ ತಿಳಿದವನು ಬಹುಶಃ ಪ್ರಬುದ್ಧ ಅಂದ್ಕೊಳ್ಬಹುದು. ನಿಮ್ಮ ಶಾಲೆಯ ಸಹಪಾಠಿಗಳನ್ನ ತುಂಬಾ ವರ್ಷಗಳ ಗ್ಯಾಪ್ ನಂತರ ಒಮ್ಮೆ ಮೀಟ್ ಮಾಡಿ, ಅಲ್ಲಿ ನಿಮಗೆ ಮೆಚುರಿಟಿ ಅನ್ನೋದರ ಸ್ಪಷ್ಟ ಪರಿಚಯವಾಗತ್ತೆ. ಆಗ ಸಿಕ್ಕಾಪಟ್ಟೆ ಕೀಟ್ಲೆ ಮಾಡ್ತಿದ್ದವರು, ಗಂಭೀರತೆಯೇ ಇಲ್ಲದಂತೆ ವರ್ತಿಸ್ತಿದ್ದವರು ಈಗ ನಂಬಲು ಅಸಾಧ್ಯವಾದಷ್ಟು ಬದಲಾಗಿ ಬಿಟ್ಟಿರ್ತಾರೆ. ಜವಾಬ್ದಾರಿಗಳನ್ನ ಹೆಗಲಿಗೇರಿಸಿಕೊಂಡಿರ್ತಾರೆ. ಸ್ವಂತ ಉದ್ಯಮವನ್ನ ಆರಂಭಿಸಿ ಗೆಲುವು ಕಂಡಿರ್ತಾರೆ. ಕುಟುಂಬವನ್ನ ಜೋಪಾನ ಮಾಡಿರ್ತಾರೆ. ಯಾರನ್ನ ಇವರ ಲೈಫ್ ಇಷ್ಟೇ ಅಂತ ತೀರ್ಮಾನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇವನು ಉದ್ಧಾರ ಆಗಲ್ಲ ಬಿಡ್ರಿ ಅಂತ ಸಮಾಜ ಎಷ್ಟೋ ಜನರ ಭವಿಷ್ಯದ ಬಗ್ಗೆ ಶರ ಬರ್ದಿರುತ್ತೆ. ಆದ್ರೆ ಅಂದುಕೊಂಡಂತೆ ಯಾವುದು ಆಗಿಬಿಡೋದಿಲ್ಲ. ಇವನು ಬದುಕಲ್ಲಿ ಏನೋ ಸಾಧಿಸಿ ದೊಡ್ಡ ಮಟ್ಟಕ್ಕೆ ಏರ್ತಾನೆ ಅಂತ ಅಂದ್ಕೊಂಡಿರ್ತೀವಿ. ಅಷ್ಟು ವರ್ಷಗಳ ಅಂತರದಲ್ಲಿ ಅವನ ಬದುಕಿನಲ್ಲಿ ನಡೆಯಬಾರದ್ದೆಲ್ಲ ನಡೆದು ಹೋಗಿರುತ್ತೆ. ಅವನದ್ದೇ ಸ್ವಯಂಕೃತ ಅಪರಾಧ ಆತನನ್ನ ಜಗತ್ತಿನೆದುರು ತಲೆ ತಗ್ಗಿಸುವಂತೆ ಮಾಡಿರುತ್ತೆ. ಗಣಿತದಲ್ಲಿ ಸಿಕ್ಕಾಪಟ್ಟೆ ಬುದ್ಧಿವಂತ ವಿದ್ಯಾರ್ಥಿಯಾಗಿದ್ದವನು ಬದುಕಿನ ಲೆಕ್ಕದಲ್ಲಿ ನಪಾಸಾಗಿರ್ತಾನೆ. ವಿನಯವಂತ ಅನಿಸಿಕೊಂಡ ಹುಡುಗನೊಬ್ಬ ದೊಡ್ಡ ಅಪರಾಧವೊಂದರ ಭಾಗವಾಗಿರ್ತಾನೆ. ಶಾಲೆಯಲ್ಲಿ ರ್ಯಾಂಕ್ ಸ್ಟೂಡೆಂಟ್ ಅನಿಸಿಕೊಂಡ ಹುಡುಗಿ ತನಗೊಪ್ಪದವನನ್ನ ಆಯ್ಕೆ ಮಾಡ್ಕೊಂಡಿರ್ತಾಳೆ. ಆ ಮೂಲಕ ಬದುಕಿನಲ್ಲಿ ಫೇಲ್ ಆಗ್ಬಿಟ್ಟಿರ್ತಾಳೆ. ಇದೇ ಬುದ್ಧಿವಂತಿಕೆಗೂ ಪ್ರಬುದ್ಧತೆಗೂ ಇರುವ ವ್ಯತ್ಯಾಸ. ಮೆಂಟಲ್ ಮೆಚುರಿಟಿಗಿಂತ ಎಮೋಷನಲ್ ಮೆಚುರಿಟಿ ತುಂಬಾನೇ ಮುಖ್ಯ. ಸಾಕಷ್ಟು ಜನ ಎಡವೋದೇ ಎರಡನೆಯದರಲ್ಲಿ. ಎಲ್ಲದರಲ್ಲೂ ಪ್ರಬುದ್ಧರಾಗಿ ನಡೆದುಕೊಳ್ಳುವವರು ಭಾವನಾತ್ಮಕವಾಗಿ ತುಂಬಾನೇ ವೀಕ್ ಆಗಿರ್ತಾರೆ. ಭಾವೋದ್ವೇಗಕ್ಕೆ ಒಳಗಾಗುವ ಸಂದರ್ಭದಲ್ಲಿ ಮನಸ್ಸನ್ನ ಹೇಗೆ ಹಿಡಿದಿಟ್ಕೊಳ್ಬೇಕು ಅನ್ನೋದನ್ನ ಅಭ್ಯಾಸ ಮಾಡ್ಕೊಂಡಿರೋದಿಲ್ಲ. ಹೀಗಾಗಿ ಕೋಪ, ದುಃಖ ಅವರನ್ನ ಅಕ್ಷರಶಃ ತಿಂದು ಹಾಕಿರುತ್ತೆ. ಶ್ರಮ, ಶ್ರದ್ಧೆ, ಸ್ಪಷ್ಟ ಗುರಿಗಳಿದ್ರೆ ಯಾವ ಎತ್ತರಕ್ಕೆ ಬೇಕಾದರೂ ಏರಬಹುದು. ನಿಜ, ಕೋಪ ನಿರ್ವಹಣೆಯ ತಂತ್ರಗಳು ಸಿದ್ಧಿಸದಿದ್ರೆ ತುಂಬಾನೇ ಕಷ್ಟ. ಇದೊಂದು ಮೆಚುರಿಟಿ ಒಲಿದ್ರೆ ಬದುಕಿನಲ್ಲಿ ಆಗಾಗ ಎದ್ದು ನಿಲ್ಲುವ ಸವಾಲುಗಳನ್ನ ತುಂಬಾ ಸರಳವಾಗಿ ಎದುರಿಸಿ ಮುಂದೆ ಸಾಗಬಹುದು. ದೇಹ ಬೆಳೆಸಿಕೊಂಡ್ರೆ ಸಾಲೋದಿಲ್ಲ, ಬುದ್ಧಿನೂ ಬೆಳೆಸ್ಕೊಳ್ಬೇಕು ಅನ್ನೋದು ಪ್ರೌಢಾವಸ್ಥೆಗಷ್ಟೇ ಹೊಂದುವ ಮಾತು. ಆನಂತರ ದೇಹಕ್ಕೆ ವಯಸ್ಸಾಗುತ್ತಿದ್ದಂತೆ ಬುದ್ಧಿ ಕೂಡ ಬಲಿಯಬೇಕು. ಅದನ್ನ ಕಾಲಕಾಲಕ್ಕೆ ಅಪ್ಡೇಟ್ ಮಾಡ್ಕೊಳ್ಬೇಕು. ಅದಕ್ಕೆ ಮಾನಸಿಕವಾಗಿ ನಾವು ಪ್ರಜ್ಞಾವಂತರಾಗಿ ಉಳಿದರೆ ಸಾಕು, ಮಿಕ್ಕಿದ್ದೆಲ್ಲವೂ ತನ್ನಿಂತಾನೇ ಬೆಳೆಯುತ್ತೆ, ಉಳಿಯತ್ತೆ.